ಎಲ್ಲರಿಗೂ ನಮಸ್ಕಾರ. Welcome back to my channel. ಇವತ್ತಿನ ದಿನ ನಾನು ಏನೆಲ್ಲ ರೆಸಿಪಿನ ಟ್ರೈ ಮಾಡಿದೆ, ಹಾಗೆಯೇ ಏನೆಲ್ಲ ಮಾಡಿದೆ ಎಲ್ಲವನ್ನು ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಎಲ್ಲೂ ಕೂಡ ವಿಡಿಯೋನ ಸ್ಕಿಪ್ ಮಾಡ್ದೇನೆ ನೋಡಿ. ಇನ್ ಕೇಸ್ ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ರಜೆ ಇರೋದ್ರಿಂದ ನಾವೆಲ್ಲರೂ ಕೂಡ ಊರಿಗೆ ಹೋಗಿದ್ವಿ. ಈ ಊರಲ್ಲಿ ಸುಗ್ಗಿ ಎಲ್ಲ ಇರುತ್ತೆ ನೋಡಿ. ಹಾಗಾಗಿ ನಾವು ಊರಲ್ಲಿ ಇವತ್ತು ಸುಗ್ಗಿ ಹೊರಡೋಣ ಅಂತ ಹೇಳಿಬಿಟ್ಟು ನಾವಿವತ್ತು ಹೊರಡ್ತಾ ಇದ್ದೀವಿ. ಅದಕ್ಕೋಸ್ಕರ ನಮ್ಮ ಕೋ ಸಿಸ್ಟ್ರು ಅದಕ್ಕೆ ಈ ಸುಗ್ಗಿಗೆ ಹೋಗುವಾಗ ನಾವು ಈ ಸ್ವೀಟನ್ನೇ ನಾವು ತಿನ್ಕೊಂಡು ಹೋಗಬೇಕಾಗುತ್ತೆ, ಖಾರವನ್ನು ತಿನ್ನಬಾರ್ದು. ಅದಕ್ಕೋಸ್ಕರ ನಾವು ಇವತ್ತು ಏನು ಮಾಡ್ತಿದ್ದೀವಿ ಅಂದರೆ ಈ ಸಬ್ಬಕ್ಕಿ ಮತ್ತು ಶಾವಿಗೆಯಿಂದ ಒಂದು ಪಾಯಸವನ್ನು ಮಾಡಿಕೊಂಡು ಅದನ್ನು ತಿನ್ಕೊಂಡು ಹೋಗೋಣ ಅಂತ ಹೇಳಿಬಿಟ್ಟು ನಾನಿವಾಗ ಮಾಡ್ತಾಯಿದ್ದಾರೆ ನೋಡಿ. ಇದನ್ನು ಚೆನ್ನಾಗಿ ಸ್ವಲ್ಪ ಎಣ್ಣೆ ಅಥವಾ ತುಪ್ಪವನ್ನು ಹಾಕ್ಕೊಂಡು ನೀಟಾಗಿ ಈ ಥರ ಫ್ರೈ ಮಾಡ್ಕೊಳ್ಬೇಕು. ಇದು ರೋಸ್ಟೆಡ್ ಶಾವಿಗೆ ಆಗಿರೋದ್ರಿಂದ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಸಾಕಾಗುತ್ತೆ. ಹಾಗೆಯೇ ಇದು ಕೂಡ ನೈಲಾನ್ ಸಬ್ಬಕ್ಕಿ ಆಗಿರೋದ್ರಿಂದ ಇದು ಬೇಗನೆ ಫ್ರೈ ಮಾಡಿಕೊಂಡ್ರೂ ಕೂಡ ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಸಣ್ಣ ಸಬ್ಬಕ್ಕಿ ಆಗಿರೋದ್ರಿಂದ ಬೇಗನೂ ಕೂಡ ಫ್ರೈ ಆಗುತ್ತೆ. ಈ ಫ್ರೈ ಎಲ್ಲ ಮಾಡ್ಕೊಂಡ ನಂತರ ನಾನು ಇದಕ್ಕೆ ನೀರನ್ನು ಹಾಕಿ ನಾನು ಬೇಯಿಸ್ಕೊಳ್ತಾ ಇದ್ದೀನಿ. ಮುಂಚೆನೇ ನಾನು ಹಾಲನ್ನು ಹಾಕ್ಕೊಂಡು ಬೇಯಿಸ್ಕೊಳ್ತಾ ಇಲ್ಲ ನೋಡಿ. ಈ ರೀತಿಯಾಗಿ ನೀರನ್ನು ಹಾಕಿ ನಾನು ಮುಕ್ಕಾಲು ಭಾಗ ಬೇಯಿಸ್ಕೊಳ್ತಾ ಇದ್ದೀನಿ. ಇದಕ್ಕೆ ನಾನು ಒಂದು ಲೀಟರ್ ಆಗುವಷ್ಟು ನಾನು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಇದಕ್ಕೆ ಇದು ಸ್ವಲ್ಪ ಗಟ್ಟಿಯಾಗಿರೋದು, ಸಬ್ಬಕ್ಕಿ ಮತ್ತು ಶಾವಿಗೆ ಎಲ್ಲ ಹಾಕಿರ್ತೀವಿ ನೋಡಿ, ಅದು ಸಬ್ಬಕ್ಕಿ ಬೇಗ ಸ್ವಲ್ಪ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೋಸ್ಕರ ನಾನು 1 ಲೀಟರ್ ಆಗುವಷ್ಟು ನಾನು ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ ನೋಡಿ. ಇದಕ್ಕೆ ನಾನು 1 ಕಪ್ ಆಗುವಷ್ಟು ಸಕ್ಕರೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ನಾನು ಈ ಖೀರನ್ನು ಮಾಡೋದಕ್ಕೆ 1 ಕಪ್ ಆಗುವಷ್ಟು ಶಾವಿಗೆಯನ್ನು ತಗೊಂಡ್ರೆ ಅರ್ಧ ಕಪ್ ಆಗುವಷ್ಟು ಸಬ್ಬಕ್ಕಿಯನ್ನು ತಗೊಂಡ್ರೆ ಸಾಕಾಗುತ್ತೆ. ಈ ಸಮ ಪ್ರಮಾಣದಲ್ಲಿ ತಗೊಂಡ್ರೆ ನಮಗೆ ಎರಡು ಕೂಡ ತುಂಬಾ ಗಟ್ಟಿಯಾಗೋ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನಾನು 1 ಕಪ್ ಆಗುವಷ್ಟು ಶಾವಿಗೆನ ತಗೊಂಡ್ರೆ ಅರ್ಧ ಕಪ್ ಆಗುವಷ್ಟು ಸಬ್ಬಕ್ಕಿಯನ್ನು ತಗೊಂಡಿದ್ದೀನಿ. ಇವಾಗ ನೋಡಿ, ಹಾಲು ಮತ್ತು ಸಕ್ಕರೆ ಎಲ್ಲ ಹಾಕಿದ ನಂತರ ಇವಾಗ ಚಿಕ್ಕ ಉರಿಯಲ್ಲಿ ನಾವು ಮೊದಲಿಗೆ ಕುದಿಯೋದಕ್ಕೆ ಬಿಟ್ಬಿಡೋಣ. ಇವಾಗ ಅದೆಲ್ಲ ಚೆನ್ನಾಗಿ ಕುದೀತಾ ಇರಲಿ. ಅಷ್ಟರೊತ್ತಿಗೆ ನಾನು ಒಂದು 2 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪವನ್ನು ಒಂದು ಬಾಣಲೆಗೆ ಹಾಕ್ಕೊಂಡು ಅದಕ್ಕೆ ನಾನು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರುವಂತಹ ಬಾದಾಮಿ, ಗೋಡಂಬಿ ಮತ್ತು ದ್ರಾಕ್ಷಿಯನ್ನು ಕೂಡ ನಾನು ಎಲ್ಲವನ್ನು ಸೇರಿಸ್ಕೊಂಡು ಇವಾಗ ತುಪ್ಪದಲ್ಲಿ ಫ್ರೈ ಮಾಡ್ಕೊಳ್ಳೋಣ. ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಎಲ್ಲವನ್ನು ಕೂಡ ಬೇರೆ ಬೇರೆಯಾಗಿಯೂ ಕೂಡ ಫ್ರೈ ಮಾಡ್ಕೊಳ್ಬೋದು. ನಾನಾದರೆ ಎಲ್ಲವನ್ನು ಒಟ್ಟಿಗೆ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಇದನ್ನು ಬಿಸಿ ತುಪ್ಪದಲ್ಲಿ ಸ್ವಲ್ಪ ಈ ಥರ ಕೈ ಆಡಿಸಿದ್ರೆ ಸಾಕು, ಫ್ರೈ ಆಗಿಬಿಡುತ್ತೆ. ತುಂಬ ಆದ್ರೂ ಒಂಥರ ಕಲರೆಲ್ಲ ಚೇಂಜ್ ಆಗಿ ಅಷ್ಟೊಂದು ಚೆನ್ನಾಗಾಗಲ್ಲ. ಅದಕ್ಕೋಸ್ಕರ ನಾನು ತುಪ್ಪವನ್ನು ಬಿಸಿ ಮಾಡಿಕೊಂಡು ಆ ನಂತರ ನಾನು ಇದೆಲ್ಲವನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಇವಾಗ ಇದಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಖೀರಿಗೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸೇರಿಸಿದ ನಂತರ ನಾವು ಎಲ್ಲ ಕುದಿ ಬಂದಾದ ನಂತರ ನಾವು ಕೊನೆಯಲ್ಲಿ ಸೇರಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ನೋಡಿ. ಇವಾಗ ಸಾವಿಗೆ ಸಬ್ಬಕ್ಕಿ ಖೀರ್ ಕೂಡ ರೆಡಿಯಾಗಿದೆ. ನಾವು ಈ ಥರ ಈ ಕೊಡಗು ಮತ್ತು ಮಲೆನಾಡಿನಲ್ಲಿ ಮಾಡುವಂತಹ ಈ ಹಬ್ಬಗಳಲ್ಲಿ ಈ ಸುಗ್ಗಿಯಲ್ಲಂತೂ ನಾವು ಯಾವಾಗ್ಲೂ ಕೂಡ ಇದನ್ನು ತಿನ್ನಲೇಬಾರ್ದು, ಖಾರ ಈ ಥರ ತಿನ್ನಲೇಬಾರ್ದು. ಕಡುಬಾಗಲಿ ಬೆಲ್ಲದ ನೀರಾಗಲಿ ಈ ಥರ ತಿನ್ಕೊಂಡು ಈ ಥರ ಸುಗ್ಗಿಗಳಿಗೆ ಹೋಗಬೇಕಾಗುತ್ತೆ. ನೋಡಿ, ಇವಾಗ ಇದೇ ಸುಗ್ಗಿ ನಡೆಯುವಂಥ ಸ್ಥಳ. ಇದು ಕೊಡಗಿನ ಸೋಮವಾರಪೇಟೆ ತಾಲೂಕಿನ ಕೂತಿ ಎಂಬ ಊರಲ್ಲಿ ಈ ಥರ ಸುಗ್ಗಿ ನಡೆಯುತ್ತೆ. ತುಂಬಾ ಚೆನ್ನಾಗಿರುತ್ತೆ. ಈ ಸುಗ್ಗಿಯಲ್ಲಿ ಒಂದು 12 ಊರುಗಳಿಂದ ಜನರು ಬಂದು ಸೇರಿಕೊಳ್ತಾರೆ. ಈ ಕೊಡಗು ಮತ್ತು ಮಲೆನಾಡಿನ ಸಾಂಪ್ರದಾಯಿಕ ಹಬ್ಬ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೂ ಕೂಡ. ಅಷ್ಟೇ ಕಟ್ಟುನಿಟ್ಟಾಗಿ ಈ ಹಬ್ಬವನ್ನು ಮಾಡ್ತಾರೆ ಸುಗ್ಗಿ ಅಂತ ಹೇಳಿಬಿಟ್ಟು. ಈ ಮಲೆನಾಡಿನಲ್ಲಿ ಒಂಥರ ಈ ಹಬ್ಬ ಈ ಟೈಮಲ್ಲೆಲ್ಲ ಒಂಥರ ತುಂಬಾ ಚೆನ್ನಾಗಿರುತ್ತೆ. ಈ ಸುಗ್ಗಿ ಆಗಿರ್ಬೋದು, ಈ ಥರ ಹಬ್ಬಗಳೆಲ್ಲ ತುಂಬ ಕಟ್ಟುನಿಟ್ಟಾಗಿ ಈ ಹಬ್ಬವನ್ನು ನಿರ್ವಹಿಸ್ತಾರೆ. ಹಾಗೆಯೇ ಈ ಸುಗ್ಗಿಗೆ ಬರುವವರು ಯಾರು ಕೂಡ ಬೆಳಗಿನ ತಿಂಡಿ ಮಾಡ್ದೇ ಬರ್ತಾರೆ. ತಿಂಡಿ ಮಾಡಬೇಕು ಅನ್ನೋರು ಈ ಥರ ಸ್ವೀಟನ್ನು ಮಾತ್ರ ತಿನ್ನಬೇಕಾಗುತ್ತೆ. ಖಾರದಾಗಲಿ ಯಾವುದೇ ತಿಂಡಿಯನ್ನು ಮಾಡೋ ಹಾಗಿಲ್ಲ. ಅದಕ್ಕೋಸ್ಕರ ಈ ಹಬ್ಬದ ದಿನದಂದು ಎಲ್ಲರೂ ಮೀಸಲು ಅಂತ ಹೇಳಿಬಿಟ್ಟು ನಮ್ಮ ಕಡೆ ಈ ಕೊಡಗಿನವರು ಅಥವಾ ಈ ಮಲೆನಾಡು ಸೈಡವರಿಗೆಲ್ಲ ಗೊತ್ತಿರುತ್ತೆ, ಈ ಮೀಸಲು ಅಡುಗೆ ಅಂತ ಹೇಳಿಬಿಟ್ಟು ಮಾಡ್ತಾರೆ. ಆ ಥರನೇ ಅಡುಗೆಗಳನ್ನೆಲ್ಲ ತಿನ್ಕೊಂಡು ಹೋಗಬೇಕಾಗುತ್ತೆ. ಈ ಸುಗ್ಗಿಗೆ ಹೋಗುವಾಗ ಮೊದಲೆಲ್ಲ ಅಂದರೆ ತುಂಬ ಹಿಂದಿನ ಕತೆ ಇದು. ಇಲ್ಲಿಗೆ ಹೋಗಬೇಕಾದ್ರೆ ಯಾರಾದರೂ ನಾನ್ ವೆಜ್ ಆ ಥರ ತಿನ್ಕೊಂಡು ಹೋಗೋದಾಗಲಿ ಅಥವಾ ಖಾರವನ್ನು ಏನಾದರೂ ತಿಂದರೆ ಇಲ್ಲಿ ಹೆಜ್ಜೇನುಗಳು ಬಂದು ಕಚ್ಚುತ್ತೆ ಅಂತ ಹೇಳಿಬಿಟ್ಟು ಇವತ್ತಿನ ದಿನ ಎಲ್ಲರೂ ಕೂಡ ಕಡುಬು ಅಥವಾ ಬೆಲ್ಲದ ನೀರು ಅಥವಾ ಈ ಸ್ವೀಟನ್ನು ನಾನು ಹೇಳಿದೆ ನೋಡಿ, ಈ ಥರ ಪಾಯಸಗಳಾಗಲಿ ಈ ರೀತಿ ಸ್ವೀಟ್ ಅಡಿಗೆಗಳನ್ನ ಮಾಡಿಕೊಂಡು ತಿನ್ಕೊಂಡು ಈ ಸುಗ್ಗಿಗೆ ಹೋಗ್ತಾರೆ. ಒಬ್ಬೊಬ್ಬರು ಖಾಲಿ ಹೊಟ್ಟೆಯಲ್ಲೂ ಕೂಡ ಹೋಗ್ತಾರೆ. ಅವರು ಕೂಡ ಈ ಇದೆಲ್ಲ ಮುಗಿದ ನಂತರ, ಈ ಸುಗ್ಗಿ ಎಲ್ಲ ಮುಗಿದ ನಂತರನೇ ಎಲ್ಲ ತಿಂಡಿ ತಿನ್ನೋದಾಗಲಿ ಊಟ ಎಲ್ಲ ಇರುತ್ತೆ. ಅಲ್ಲೇ ಕೂಡ ಎಲ್ರಿಗೂ ಊಟನೂ ಇರುತ್ತೆ ಅವತ್ತಿನ ದಿನದಲ್ಲಿ, ಆ ಸುಗ್ಗಿ ನಡೆಯುವಂಥ ದಿನದಲ್ಲಿ. ಇವಾಗ ನೋಡಿ, ಇಲ್ಲೆಲ್ಲ ಈ ಕಂಬ ಇದೆ ನೋಡಿ, ಈ ಎತ್ತರವಾದ ಇದು ಸಬ್ಬಮ್ಮ ತಾಯಿ ಅವರದು ಈ ನಡೀತಾ ಇರುವಂತಹ ಸುಗ್ಗಿ. ಇದು ಕೂತಿನಾಡು ಸಬ್ಬಮ್ಮ ತಾಯಿಯವರ ಸುಗ್ಗಿ ಅಂತಲೇ ಹೇಳ್ತಾರೆ. ನೋಡಿ, ಈ ರೀತಿ ಕಂಬ ಇರುತ್ತೆ ನೋಡಿ. ಈ ಕಂಬದಲ್ಲಿ ಅಲ್ಲಿ ಈ ಬೆತ್ತದ ಕೋಲುಗಳನ್ನು ಕಟ್ಟಿರ್ತಾರೆ. ಒಂಥರ ಬಳ್ಳಿ ಇರುತ್ತೆ ನೋಡಿ, ಆ ಥರ ಇಲ್ಲಿ ಕೂತ್ಕೊಂಡು ಈ ಥರ ಸುತ್ತುತ್ತಾರೆ ನೋಡಿ. ಅವರು ಅಷ್ಟೇ ಕಟ್ಟುನಿಟ್ಟಾಗಿ ಕಾರ್ಯವಹಿಸ್ತಿರ್ತಾರೆ. ಒಂದು ವರ್ಷದಿಂದ ಒಂದು ವರ್ಷಕ್ಕೆ ಆ ಊರಿನಲ್ಲಿ ಒಬ್ಬೊಬ್ಬರು ಅಂತ ಹೇಳಿಬಿಟ್ಟು ಈ ಥರ ನಡ್ಕೊಂಡು ಬರ್ತಾರೆ. ಅವರುಗಳು ಬೆಳಗ್ಗೆ ತಿಂಡಿ ಅಥವಾ ಏನು ಕೂಡ ತಿಂದಿರೋದಿಲ್ಲ. ಇನ್ನು ನೋಡಿ, ಈ ಥರ ಅಲ್ಲಿ ಕೂತ್ಕೊಂಡಿರ್ತಾರೆ. ಆ ಬಳ್ಳಿ ಥರ ಕಾಣ್ತಿದೆಯಲ್ಲ, ಅದೇ ಬೆತ್ತದ ಕೋಲು ಅದೆಲ್ಲ. ಅದ್ರ ಮೇಲೆ ಈ ರೀತಿ ಕೂತ್ಕೋಬೇಕು ಅಂದರೆ ತುಂಬಾ ಕಷ್ಟ ಇರುತ್ತೆ, ತುಂಬ ಗಟ್ಟಿನೂ ಇರುತ್ತೆ.
ಈ ಹಬ್ಬ ಎಲ್ಲ ಮುಗಿಯೋವರೆಗೂ ಕೂಡ ಅವರು ಹಾಗೇ ಇರ್ತಾರೆ ನೋಡಿ. ಇದ್ರ ಮೇಲೆ ಕೂತ್ಕೊಂಡಿರ್ತಾರೆ ನೋಡಿ. ಈ ಕೂತ್ಕೊಳ್ಳೋದು ಅಷ್ಟೇ ಕಷ್ಟ ಇರುತ್ತೆ. ಈ ಕೂತ್ಕೊಂಡಾಗ ಇಲ್ಲೆಲ್ಲ ಹುಡುಗರುಗಳಿರ್ತಾರೆ ನೋಡಿ, ಅವರೆಲ್ಲ ಅದನ್ನು ಎಳ್ಕೊಂಡು ಸುತ್ತ ಹೋಗ್ತಾರೆ. ಅವರು ತುಂಬ ಸ್ಪೀಡಾಗಿ ತಿರುಗಿದ್ರೆ ಮಾತ್ರ ಅವರಿಗೆ ಸ್ವಲ್ಪ ಹೊತ್ತು ಕೂತ್ಕೊಳ್ಬೋದು. ಏನಾದರೂ ನಿಧಾನವಾಗಿ ತಿರುಗಿದ್ರೆ ಅವರಿಗೆ ತುಂಬಾ ಕಷ್ಟ ಆಗುತ್ತೆ ನೋಡಿ. ಈ ಊರು ಹುಡುಗರುಗಳೆಲ್ಲ ಇರ್ತಾರೆ ನೋಡಿ, ಅಂಥವ್ರು ಅದನ್ನು ಎಳ್ಕೊಂಡು ಹೋಗ್ತಾರೆ ನೋಡಿ. ಈ ರೀತಿಯಾಗಿ ಎಳ್ಕೊಂಡು ಹೋಗ್ತಾ ಇರ್ತಾರೆ. ಈ ಬೆತ್ತವನ್ನು ಎಲ್ಲರೂ ಎಳ್ಕೊಂಡು ಹೋಗ್ತಾ ಇರಬೇಕಾದ್ರೆ ಈ ಅಡ್ಡ ಏನಾದರೂ ಯಾರಾದರೂ ಬಂದುಬಿಟ್ರೆ ಬೀಳುವಂಥ ಚಾನ್ಸಸ್ ಇರುತ್ತೆ. ಅದಕ್ಕೋಸ್ಕರ ನೋಡಿ ಈ ಥರ ಮೇಲೆ ಕೂರೋದಾಗಲಿ, ಇದು ಸುತ್ತ ಎಲ್ಲ ಕೂತ್ಕೊಳ್ಳೋದಕ್ಕೆ ಅಂತಲೇ ಒಂದು ಪ್ಲೇಸನ್ನು ಮಾಡಿರ್ತಾರೆ, ಅಲ್ಲಿ ಕೂತ್ಕೊಳ್ಬೇಕು. ಇಲ್ಲಾಂದರೆ ನೋಡಿ ಈ ಸಬ್ಬಮ್ಮ ತಾಯಿಯ ದೇವರು ಇದೆ ನೋಡಿ, ಅಲ್ಲಿ ನಿಂತ್ಕೊಳ್ಬೇಕಾಗುತ್ತೆ. ಈ ಮಧ್ಯೆ ಎಲ್ಲ ತಗೊಂಡು ಹೋಗೋ ಈಗ ಎಳ್ಕೊಂಡು ಓಡುವಾಗ ಮಧ್ಯದಲ್ಲಿ ನಿಲ್ಲೋ ಹಾಗಿಲ್ಲ, ಹಾಗಾಗಿ ಬೀಳೋ ಚಾನ್ಸಸ್ ಎಲ್ಲ ಇರುತ್ತೆ. ಅದಕ್ಕೋಸ್ಕರ ಮೇಲೆ ಅಲ್ಲಿ ಕೂತ್ಕೊಳ್ಳೋಕೆ ಮಾಡಿದಾರಲ್ಲ, ಅಲ್ಲಿ ಕೂತ್ಕೊಳ್ಬೇಕಾಗುತ್ತೆ ಎಲ್ಲರೂ ಕೂಡ ಅಷ್ಟೇ. ಮತ್ತು ಈ ಹಬ್ಬದ ವಿಶೇಷತೆ ಏನು ಅಂತಂದರೆ, ಈ ಹೊಸದಾಗಿ ಮದುವೆಯಾದಂತಹ ಜೋಡಿಗಳು ಇರ್ತಾರೆ ನೋಡಿ, ಅವರು ಮದುವೆ ಆಗುವಾಗ ತಪ್ಪು ಕಾಣಿಕೆ ಅಂತ ಹೇಳಿಬಿಟ್ಟು ಕಟ್ಟಿರ್ತಾರೆ. ಆ ತಪ್ಪು ಕಾಣಿಕೆಗಳನ್ನು ಇಲ್ಲಿ ಅರ್ಪಿಸ್ಕೊಳ್ಳೋದಕ್ಕೆ ಇದೊಂದು ದಿನ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಅಷ್ಟೇ ಹೊಸದಾಗಿ ಮದುವೆ ಆದಂಥವರು ಇಲ್ಲಿ ಬಂದು ಈ ತಪ್ಪು ಕಾಣಿಕೆಯನ್ನು ಅರ್ಪಿಸ್ತಾರೆ. ಅದಕ್ಕೂ ಕೂಡ ಈ ತುಂಬ ಈ ಹಬ್ಬಗಳಲ್ಲಿ ಎಲ್ಲರೂ ಕೂಡ ಹೆಚ್ಚಾಗಿ ಹೊಸದಾಗಿ ಮದುವೆ ಆದಂಥವರೇ ಇರ್ತಾರೆ. ಈ ಹಬ್ಬದಲ್ಲಿ ಎಲ್ಲರೂ ಕೂಡ ಎಷ್ಟೋ ವರ್ಷದಿಂದ ನೋಡಿಲ್ದಿರೋರು ಕೂಡ ಇಲ್ಲಿ ನೋಡ್ಬೋದಾಗುತ್ತೆ. ಎಲ್ಲರೂ ಕೂಡ ಒಂದು 12 ಊರಿನ ಜನರು ಸೇರ್ತಾರೆ ಅಂದರೆ ಎಲ್ಲರೂ ಕೂಡ ಸೇರಿರ್ತಾರೆ. ಇಲ್ಲಿ ಒಂಥರ ಒಬ್ರಿಗೊಬ್ಬರಿಗೆ ಸೇರ್ಕೊಳ್ಳೋದಾಗಲಿ, ಇವಾಗೆಲ್ಲ ಒಂದೊಂದು ಸರಿ ಒಬ್ರನ್ನೊಬ್ರನ್ನ ನೋಡಿರೋದೇ ಇಲ್ಲ ನಾವು. ಅಂಥ ಸಂದರ್ಭಗಳಲ್ಲೆಲ್ಲ ಈ ರೀತಿಯಾಗಿ ಎಲ್ಲರನ್ನೂ ನೋಡ್ಬೋದು ಅಂತಲೇ ಹೇಳ್ಬೋದು. ಮತ್ತು ಈ ಸುಗ್ಗಿ ಹಬ್ಬದ ವಿಶೇಷತೆ ಏನು ಅಂತ ಹೇಳಿದ್ರೆ, ಇಲ್ಲಿ ಈ ಹೊಸ ಮದುವೆ ಆಗದೆ ಇದ್ದವರು ಕೂಡ ಒಂದು ಆ ಮನೆಯವರೆಲ್ಲ ಹರಕೆಯನ್ನು ತಗೊಂಡಿರ್ತಾರೆ. ಈ ಸಬ್ಬಮ್ಮ ತಾಯಿಯ ನೋಡಿ, ಈ ಕಂಬ ಇದೆ ನೋಡಿ, ಈ ಸಬ್ಬಮ್ಮ ತಾಯಿಗೆ ಹೂವಿನ ಅಲಂಕಾರವನ್ನು ಮಾಡ್ತೀನಿ ಅಂತ ಹೇಳಿಬಿಟ್ಟು ಕೂಡ ಹರಕೆಯನ್ನು ಕೂಡ ತಗೊಂಡಿರ್ತಾರೆ. ಈ ಅವರ ನೆನೆಸ್ಕೊಂಡಿದ್ದೆಲ್ಲ ಏನಾದರೂ ನಡೆದಿದ್ರೆ ಬಂದು ಈ ತಾಯಿಗೆ ಹೂವಿನ ಅಲಂಕಾರವನ್ನೆಲ್ಲ ಮಾಡಿ ಅದನ್ನು ಕೂಡ ಆ ರೀತಿಯಾಗಿಯೂ ಕೂಡ ಹರಕೆಯನ್ನು ತೀರಿಸೋದಾಗಲಿ ಎಲ್ಲವನ್ನು ಕೂಡ ಮಾಡ್ತಾರೆ.
Boy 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 ابر کشتو بیماره boy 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 ابر کشتو بیماره نگاری نازنین ابری تو کرده ابر کشتو بیماره نگاری نازنین ابری تو کرده ابر کشتو بیماره.
ಈ ಸುಗ್ಗಿ ನಡೆಯುವಂಥ ಜಾಗ ನೋಡಿ ಇದು ಇಲ್ಲೇ. ಇವಾಗ ಈ ಸಬ್ಬಮ್ಮ ತಾಯಿಯ ಕಂಬದ ಹತ್ರ ಎಲ್ಲ ಈ ಪೂಜೆ ಎಲ್ಲ ಮುಗಿದ ನಂತರ ನೋಡಿ ಇಲ್ಲಿ ಹೋಗಬೇಕಾಗುತ್ತೆ ನಾವು. ಇಲ್ಲಿ ಹೋದ ನಂತರ ನೋಡಿ ಈ ಥರ ಇರುತ್ತೆ. ಈ ದೊಡ್ಡ ದೊಡ್ಡ ಮರಗಳಾಗಲಿ, ಒಂಥರ ಮೊದಲೆಲ್ಲ ಹಿಂದಿನ ಕಾಲದಲ್ಲೆಲ್ಲ ತುಂಬಾ ಅರಣ್ಯ ಇದ್ದಿರ್ಬೋದು. ಆವಾಗ ಎಲ್ಲ ಇಲ್ಲಿ ಕಾಡು ಪ್ರಾಣಿಗಳ ಭಯ ಇರ್ಬೋದು ಅಥವಾ ಜೇನು ಹುಳಗಳಾಗಲಿ ಎಲ್ಲ ಭಯಕ್ಕೋಸ್ಕರನೇ ಹೆದರ್ಕೊಂಡು ಎಲ್ಲರೂ ಕೂಡ ಏನಾದರೂ ತಪ್ಪು ಇವಾಗ ಖಾರವನ್ನು ತಿನ್ಕೊಂಡು ಬಂದರೆ ಆ ಥರ ಪನಿಷ್ಮೆಂಟ್ ಸಿಗುತ್ತೆ ಅಂತ ಹೇಳಿಬಿಟ್ಟು ಎಲ್ಲರೂ ಕೂಡ ಹೀಗೇ ನಡ್ಕೊಳ್ತಿದ್ರು ಅಂತಲೇ ಹೇಳ್ತಾರೆ. ಅದೇ ರೀತಿಯಾಗಿ ಈಗಲೂ ಕೂಡ ಮುಂದುವರಿಸ್ಕೊಂಡು ಬಂದಿದ್ದಾರೆ. ನೋಡಿ, ಇದೇ ಜಾಗದಲ್ಲಿ ಇವಾಗ ತಪ್ಪು ಕಾಣಿಕೆಯನ್ನು ಸ್ವೀಕರಿಸೋದು. ಅಲ್ಲಿ ಪೂಜೆ ಎಲ್ಲ ಮುಗಿದ ನಂತರ ಎಲ್ಲರೂ ಕೂಡ ಇಲ್ಲಿಗೆ ಬಂದು ನಿಂತ್ಕೊಳ್ತಾರೆ. ಈ ಮದುವೆ ಹುಡುಗ ಹುಡುಗಿ ಬರೋಕ್ಕಾಗದೇ ಇದ್ದವರು ಅಂತಹವರೆಲ್ಲ ಏನು ಮಾಡ್ತಾರೆ ಅಂತಂದರೆ ಅವ್ರ ಮನೆಯವರು ಬಂದುಬಿಟ್ಟು ತಪ್ಪು ಕಾಣಿಕೆಯನ್ನು ಅರ್ಪಿಸ್ತಾರೆ. ಹೆಚ್ಚಾಗಿ ಈ ಮದುವೆ ಆದವರೇ ಬರ್ತಾರೆ, ಅದರಲ್ಲೂ ಬರೋಕ್ಕಾಗಲಿಲ್ಲ ಅನ್ನೋರು ಅವ್ರ ಮನೆಯವರು ಬಂದು ಅರ್ಪಿಸ್ತಾರೆ. ಅಲ್ಲೆಲ್ಲ ಪೂಜೆ ಎಲ್ಲ ಮುಗಿಸ್ಕೊಂಡು ಬಂದು ಎಲ್ಲರೂ ಕೂಡ ಇಲ್ಲೇ ಸೇರಿಕೊಳ್ತಾರೆ. ಇವ್ರು ಬರೋದನ್ನು ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ. ಅಷ್ಟು ನೀಟಾಗಿ ಅವರ ಡ್ರೆಸ್ ಆಗಲಿ ಅಥವಾ ಅವ್ರು ಹಿಡ್ಕೊಂಡಿರುವಂತಹ ಬಿಲ್ಲುಗಳಾಗಲಿ ಅದನ್ನು ಕೂಡ ಎಲ್ಲ ಬೆತ್ತದಿಂದನೇ ಅವರೇ ಮಾಡ್ಕೊಂಡಿರುವಂಥದ್ದು. ಇದೆಲ್ಲವೂ ಕೂಡ ಅವ್ರು ಹಾಕಿರೋ ಡ್ರೆಸ್ಸು, ಪೇಟ ಆಗಲಿ ಎಲ್ಲವೂ ಕೂಡ ತುಂಬ ನೋಡೋದಕ್ಕಂತೂ ತುಂಬಾ ಚೆನ್ನಾಗಿರುತ್ತೆ. ಈ ಸುಗ್ಗಿಯನ್ನು ನಾವು ಅಲ್ಲೇ ನೋಡಿದ್ರೇ ಇನ್ನೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಯಾರೆಲ್ಲ ಈ ಸುಗ್ಗಿಯಲ್ಲಿ ಅಂದರೆ ಆ ಸುತ್ತೋದಕ್ಕೆ ಭಾಗವಹಿಸಿರ್ತಾರೆ ಅವರೆಲ್ಲ ಒಂದು ಇದನ್ನು ಪಟ್ಟಿಯನ್ನು ಹಾಕ್ಕೊಂಡಿರ್ತಾರೆ. ಆ ಪಟ್ಟಿಯನ್ನು ಇಲ್ಲಿ ಬಿಚ್ಚಿ ಇಲ್ಲಿ ಇಡಬೇಕಾಗುತ್ತೆ. ಈ ಕಟ್ಟೆಯಲ್ಲಿ ಕೂರಿಸ್ಕೊಂಡು ಅವ್ರನ್ನೆಲ್ಲ ಇಟ್ಬಿಟ್ಟು ಆ ನಂತರ ಅಲ್ಲೇನೋ ಅವರೆಲ್ಲ ಒಂದು ಹಾಡುಗಳು ಹೇಳೋದಾಗಲಿ ಅಂತ ಮಂತ್ರಗಳನ್ನೆಲ್ಲ ಹೇಳೋದಾಗಲಿ ಕೇಳೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅಲ್ಲೆಲ್ಲ ಆದ ನಂತರ ಇನ್ನೂ ಕೂಡ ಜನರು ಸೇರ್ಕೊಳ್ತಾನೆ ಇರ್ತಾರೆ. ಅಷ್ಟು ಮದುವೆ ಆಗಿರ್ತಾರೆ ನೋಡಿ ಅವರೆಲ್ಲರೂ ಕೂಡ.
ಬಂದು ಇಲ್ಲಿ ಅರ್ಪಿಸಬೇಕಲ್ಲ, ಅದಕ್ಕೋಸ್ಕರ ಬಂದು ಜನ ಸೇರ್ತಾನೆ ಇರ್ತಾರೆ. ಇವಾಗ ಅವರೆಲ್ಲವನ್ನು ಇವಾಗ ಸುತ್ತ ತಿರುಗ್ತಿರ್ತಾರೆ ನೋಡಿ, ಅಂಥವರೆಲ್ಲ ಆ ಪಟ್ಟವನ್ನು ಬಿಚ್ಚಿ ನೋಡಿ ಅಲ್ಲಿಗೆಲ್ಲ ಕಟ್ಟಿ ಇಡ್ತಾರೆ. ಅಲ್ಲಿಗೆಲ್ಲ ಈ ಪೂಜೆ ಎಲ್ಲ ಮಾಡಿಕೊಂಡು ಅವರೆಲ್ಲ ಕೂತ್ಕೊಂಡು ಇವಾಗ ಅದೇನೋ ಮಂತ್ರಗಳನ್ನೆಲ್ಲ ಹೇಳಿ ಅವ್ರದ್ದೇನೇನೋ ಇರುತ್ತೆ ನೋಡಿ, ಅದೆಲ್ಲ ಕಾರ್ಯಗಳನ್ನೆಲ್ಲ ಮುಗಿಸ್ಕೊಂಡು ಪೂಜೆ ಎಲ್ಲ ಮುಗಿಸ್ಕೊಂಡು ಅಲ್ಲಿ ಕೂತ್ಕೊಳ್ತಾರೆ. ನಾವಿದಕ್ಕೆ ಮಡ್ಲಕ್ಕಿ ಅಂತ ಹೇಳ್ತೀವಿ, ಮಡಿಲು ತುಂಬೋದು ಅಂತ ಹೇಳ್ತಾರೆ ನೋಡಿ. ಹಾಗೆ ಅವ್ರನ್ನೆಲ್ಲ ಕೂರಿಸ್ಬಿಟ್ಟು ಅಕ್ಕಿಯಿಂದ ಹೇಗೆ ಶಾಸ್ತ್ರಗಳನ್ನ ಮಾಡ್ತಾರೋ ಆ ರೀತಿಯಾಗಿ ಅವರಿಗೆ ಶಾಸ್ತ್ರಗಳನ್ನ ಮಾಡ್ತಾರೆ. ಇದನ್ನೆಲ್ಲ ನೋಡಿ ಆ ಪಟ್ಟ ಹಿಡ್ಕೊಂಡು ಅದಕ್ಕೆ ಏನೇನೋ ಮಂತ್ರಗಳನ್ನ ಹೇಳೋದಕ್ಕಿರುತ್ತೆ ಅದೆಲ್ಲವನ್ನು ಹೇಳಿ ಆದ ನಂತರ ಅವರೆಲ್ಲರೂ ಕೂಡ ಇಳಿದು ಬಂದಾದ ನಂತರ ಎಲ್ಲ ಕೂತ್ಕೊಳ್ತಾರೆ. ಆ ಕಟ್ಟೆ ಮೇಲೆ ಕೂತ್ಕೊಂಡು ಈ ಮಡ್ಲಕ್ಕಿ ಹುಯ್ಯುವಂಥ ಶಾಸ್ತ್ರವನ್ನು ಕೂಡ ಮಾಡ್ತಾರೆ. ಈ ಮದುವೆಗಳಲ್ಲಿ ಹೇಗೆ ಈ ಮಡ್ಲಕ್ಕಿ ಹುಯ್ಯೋ ಶಾಸ್ತ್ರ ಮಾಡ್ತಾರೆ, ಹಾಗೆ ಇವ್ರನ್ನೆಲ್ಲ ಕೂರಿಸ್ಕೊಂಡು ಈ ರೀತಿಯ ಶಾಸ್ತ್ರವನ್ನು ಮಾಡಿ ಮುಗಿಸ್ತಾರೆ. ಅಲ್ಲಿವರೆಗೂ ಕೂಡ ಇವರು ಯಾವುದೇ ರೀತಿ ತಿಂಡಿ ಅಥವಾ ಊಟವನ್ನು ಮಾಡೋಲ್ಲ. ಇದೆಲ್ಲ ಈ ಕಾರ್ಯಕ್ರಮ ಎಲ್ಲ ಮುಗಿದ ನಂತರನೇ ಇವರಿಗೆ ಊಟದ ವ್ಯವಸ್ಥೆ ಎಲ್ಲ ಇರುತ್ತೆ. ಅಷ್ಟು ಕಟ್ಟುನಿಟ್ಟಾಗಿ ಈ ಸುಗ್ಗಿ ಅಂತ ಹೇಳೋದು ಅಷ್ಟು ಈಸಿ ಅಲ್ಲ. ಅಷ್ಟೇ ಕಟ್ಟುನಿಟ್ಟಾಗಿ ಇರೋರಿಗೆ ಮಾತ್ರ ಈ ಸುಗ್ಗಿಯಲ್ಲಿ ಈ ರೀತಿಯಾಗಿ ಭಾಗವಹಿಸಬೇಕಾಗುತ್ತೆ. ಈ ರೀತಿ ಶಾಸ್ತ್ರಗಳೆಲ್ಲ ಆದ ನಂತರ ಈ ತಪ್ಪು ಕಾಣಿಕೆಯನ್ನು ಅರ್ಪಿಸ್ತಾರೆ. ಇವತ್ತಿನ ವಿಡಿಯೋ ಇದಾಗಿತ್ತು. ಎಲ್ರಿಗೂ ನನ್ನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. Thank you.